ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ನುಳಿದ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ನೋಡಿ, ಬರವಣಿಗೆ, ಮಾತು ಇಂಥ ಕೆಲಸಗಳಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಲಿಪಿಕಾರರಿಗೆ, ಉಪನ್ಯಾಸಕರಿಗೆ, ಮತ್ತು ಬರೆಯೋರಿಗೆ, ಸ್ಕ್ರಿಪ್ಟ್ ರೈಟರ್ಸ್ಗೆ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಯಾವುದೇ ತಂಟೆ, ತಕರಾರು, ಕಂಪ್ಲೇಂಟ್ ಲೆಟ್ರು ಇಲ್ಲದೆ ಮನೆಗೆ ಬಂದುಬಿಡ್ತಾರೆ. ಅದೇ ದೊಡ್ಡ ಸಮಾಧಾನ ತಾಯಂದರಿಗೆ. ನಿಮ್ಮ ರಾಶಿಯಿಂದ ವ್ಯಯದಲ್ಲಿ ಮಾಂದಿ ಇದ್ದರೆ ಅದು ತುಂಬ ಬಾಧಕ, ಕಾಲು ಬೆರಳಿನ ತೊಂದರೆ ಮಾಡುತ್ತೆ. ಹೊಸ್ತಿಲು ದಾಟುವಾಗ ಸ್ವಲ್ಪ ಹುಷಾರಾಗಿ ಓಡಾಡಿ. ಪ್ರಾರ್ಥನೆಗೆ ದುರ್ಗಾ ಕವಚ ಕೇಳಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ನೋಡಿ, ಭಾಗ್ಯಾಧಿಪತಿ ಜನ್ಮಕ್ಕೆ ಬಂದಿದ್ದಾನೆ, ತುಂಬ ಒಳ್ಳೆಯದು. ದೈವ ಸಹಾಯ ಇರ್ತದೆ, ಕೆಲಸದಲ್ಲಿ ಅನುಕೂಲ ಉಂಟಾಗುತ್ತೆ, ವೃತ್ತಿಯಲ್ಲಿ ವಿಶೇಷ ಅನುಕೂಲ, ಲಾಭ ಇದೆ, ವಿದೇಶ ವಹಿವಾಟಿನ ಅನುಕೂಲ ಚೆನ್ನಾಗಿದೆ. ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವರಿಗೆ ತುಂಬ ಉತ್ಕೃಷ್ಟವಾಗಿದೆ. ಹೆಚ್ಚಿನ ಸಮಾಧಾನ ಸೌಖ್ಯಗಳಿಂದ ಕೂಡಿದೆ ಈ ದಿವಸ. ಆತಂಕ ಇಲ್ಲ, ಬೇಡ. ಪ್ರಾರ್ಥನೆಗೆ ಇಷ್ಟ ದೇವತಾ ಆರಾಧನೆ. ಧನುಸ್ಸು ರಾಶಿಯವರಿಗೆ ನಿಮ್ಮ ರಾಶಿಯಿಂದ ವ್ಯಯದಲ್ಲಿರೋ ಚಂದ್ರನಿಂದಾಗಿ ಅಷ್ಟಮಾಧಿಪತಿ ಅವನು, ಹೀಗಾಗಿ ತೊಡಕು, ವ್ಯಥೆ, ಆತ್ಮೀಯರಿಂದ ದೂರ ಆಗ್ಬಿಡ್ತಕ್ಕಂಥದ್ದು, ಕೋಪ, ತಾಪ, ಮುನಿಸು ಇಂಥವುಗಳಿಂದಾಗಿ ಬಳಲ್ತೀರ ನೀವು ಈ ದಿವಸ. ಕೆಲಸದಲ್ಲೂ ಅಷ್ಟೇ, ವೃತ್ತಿಯಲ್ಲಿ ಅಲ್ಲಿ ಕಿರಿಕಿರಿ ಇದೆ, ತೊಡಕಿದೆ, ವಿಘ್ನಗಳು. ಒಂದು ಕೆಲಸ ಕೊಟ್ಟಿರ್ತಾರೆ, ಆ ಕೆಲಸ ಇನ್ನೂ ಮಾ ಪ್ರಾರಂಭ ಆಗೋ ಸ್ವಲ್ಪ ಹಂತಕ್ಕೆ ಬಂದಿರೋಷ್ಟೊತ್ತಿಗೆ ಇನ್ನೊಂದು ಯಾವುದೋ ಹೊಸ ಕೆಲಸ ಬರುತ್ತೆ. ಅದು ಇಲ್ಲ, ಇದು ಇಲ್ಲ, ಅಪೂರ್ಣತೆ, ಹೀ ಕೆಲಸದಲ್ಲೂ ತೊಡಕು, ಸಮಾಧಾನ ಇಲ್ಲ ಈ ದಿವಸ ನಿಮಗೆ. ಇದರ ನಿವಾರಣೆಗೆ ಈ ದಿವಸ ಗುರುಸ್ಮರಣೆ ಮಾಡಿ, ಗುರು ದರ್ಶನ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಸಂಗಾತಿಯಿಂದ ಬಹಳ ವಿಶೇಷವಾದ ಸಲಹೆ, ಉತ್ತಮ ಸಲಹೆ ಸಿಗುತ್ತೆ, ಹೃದಯವಾಗಿರುತ್ತೆ ಅದು. ಯಾವ ಕೊಟ್ಟ ಸಲಹೆಯನ್ನು ಪಾಲಿಸಿದ್ರೆ ಅನುಕೂಲವೂ ಆಯ್ತಲ್ಲ ಅಂತ ಸಮಾಧಾನವೂ ಸಿಗುತ್ತೆ. ಆ ಥರದೊಂದು ಲಕ್ಷಣ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಕೆಲಸಗಾರರಿಗೆ ಅಂದರೆ ವೃತ್ತಿಯಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ತುಂಬ ಉತ್ಕೃಷ್ಟವಾಗಿದೆ. ಶುಕ್ರನ ದೃಷ್ಟಿ ತುಂಬ ಒಳ್ಳೆಯದು. ಈ ದಿವಸ ಸ್ವಲ್ಪ ಈ ಅಶ್ರದ್ಧೆಯಿಂದಾಗಿ ಕಾರ್ಯ ಹಾಳಾಗುತ್ತೆ, ಅಂದರೆ ಶ್ರದ್ಧೆ ಹೊರಟೋಗ್ಬಿಡುತ್ತೆ. ಈ ಶ್ರದ್ಧಾ ಅಶ್ರದ್ಧೆ ನಿವಾರಣೆಗೆ, ಶ್ರದ್ಧೆಯ ಸಾಧನೆಗೆ ಗುರುಸ್ಮರಣೆ ಬೇಕು. ಹೀಗಾಗಿ ಗುರು ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಕೆಲಸದಲ್ಲಿ ವೃತ್ತಿಯ ಅಧಿಪತಿ ಚತುರ್ಥದಲ್ಲಿದ್ದಾನೆ. ಈ ಭೂ ವ್ಯವಹಾರಗಳು, ರಿಯಲ್ ಎಸ್ಟೇಟ್, ಈ ವಾಹನ ಇಂಥ ಕೆಲಸಗಳಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರು ತತ್ಸಂಬಂಧಿ, ಅದಕ್ಕೆ ಸಂಬಂಧಿಸಿದ ಯಾವುದೂ ಆಗ್ಬೋದು, ಗ್ಯಾರೇಜಿಂದ ಹಿಡಿದು ಅವರಿಗೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಭೂ ವ್ಯವಹಾರಗಳು, ರಿಯಲ್ ಎಸ್ಟೇಟ್ ತುಂಬ ಚೆನ್ನಾಗಿದೆ. ನಿಮ್ಮ ರಾಶಿಯಿಂದ ಚಂದ್ರನ ಬಲ ಚೆನ್ನಾಗಿರೋದ್ರಿಂದಾಗಿ ವೃತ್ತಿಯಲ್ಲೂ ವಿಶೇಷವಾದ ಅನುಕೂಲ ಉಂಟಾಗುತ್ತೆ. ಸ್ತ್ರೀಯರಿಗೆ ಬಲ ಸೂಚಿಸ್ತಾ ಇದೆ ಚಂದ್ರನ ಬಲ ಕಾರಣದಿಂದಾಗಿ ಹೆಚ್ಚಿನ ಅನುಕೂಲ ಇದೆ. ಈ ದಿವಸ ಒಂದು ಮುಖ್ಯವಾಗಿ ವಸ್ತು ನಷ್ಟ ಇದೆ, ಏನೋ ಕಳೆದು ಹೋಗ್ತಕ್ಕಂಥದ್ದು, ಉಂಗುರವೋ ಓಲೆಯೋ ಅಥವಾ ಇನ್ನೇನು ಮುಖ್ಯವಾದದ್ದು, ಸ್ವಲ್ಪ ಹುಷಾರು. ಪರಿಹಾರಕ್ಕೆ ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ, ಅದು ಸಹಾಯ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ದೇವತಾ ಅನುಕೂಲ, ದೈವ ಚಿಂತನೆ, ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ಯಾವುದೋ ಕ್ಷೇತ್ರ ದರ್ಶನ, ಈ ಇದನ್ನು ಸೂಚಿಸ್ತಾ ಇದೆ. ಮಕ್ಕಳಿಂದ ಸಮಾಧಾನ, ಸಹಾಯ ಸಿಗುತ್ತೆ. ಸಂಗಾತಿಯಲ್ಲಿ ಮನಸ್ತಾಪ ಇದೆ. ವ್ಯಾಪಾರಗಳಲ್ಲಿ ತೊಡಕು, ಮೋಸ ಸೂಚಿಸ್ತಾ ಇದೆ. ಹೀಗಾಗಿ ಇದರ ನಿವಾರಣೆಗೆ ಈ ದಿವಸ ಗಣಪತಿಯ ಸನ್ನಿಧಾನಕ್ಕೆ ದಿವಸ ಬೆಲ್ಲ ಸಮರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ಅಭೀಷ್ಟದಾಯೈ ನಿಮಿಷ ಓಂ ಅಭೀಷ್ಟದಾಯ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಇಷ್ಟ ಸಿದ್ಧಿಯಾಗತ್ತೆ.
ಇಂದಿನ ಸಂಚಿಕೆಯಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ, ರಾಶಿನೇ ಗೊತ್ತಿಲ್ಲ ಅನ್ನೋರಿಗೆ ಪಠಿಸೋಕೆ ಒಂದು ಮಂತ್ರ, ಈ ದಿನದ ಪಂಚಾಂಗದ ವಿಶೇಷತೆ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಪರಿಹಾರಗಳನ್ನು ತಿಳಿಸಿಕೊಟ್ಟು ಶಾಸ್ತ್ರಿಗಳೇ ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಸಂಚಿಕೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.